ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. Virender Sehwag ಓಪನ್ ಚಾಲೆಂಜ್ ಮಾಡಿದ Sourav Ganguly. ಹೌದು, ಜೂನ್ ಇಪ್ಪತ್ತರಂದು ನಡೀತಾ ಇದೆ ಮಹಾಯುದ್ಧ. ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ ಜೂನ್ ಇಪ್ಪತ್ತರಂದು ಇಂಗ್ಲೆಂಡ್ನ ಓವಲ್ ಮೈದಾನದಲ್ಲಿ ನಡೀತಾ ಇದೆ. ಈ ಪಂದ್ಯದ ಬಳಿಕ ಟೀಮ್ ಇಂಡಿಯಾದ ಇಬ್ಬರು ಮಾಜಿ ಆಟಗಾರರು ಅಂದರೆ ಕ್ರಿಕೆಟಿಗರು ದಿಗ್ಗಜರು Sourav Ganguly ಹಾಗೂ Virender Sehwag ನಡುವೆ ಮಹಾಯುದ್ಧ ನಡೀತಾ ಇದೆ. ಆದರೆ ಈ ಪೈಪೋಟಿ ಕ್ರಿಕೆಟ್ ಪಂದ್ಯವಲ್ಲ, ಬದಲಿಗೆ ನೂರು ಮೀಟರ್ ಓಟದ ಸ್ಪರ್ಧೆ ಆಗಿದೆ. ಹೌದು, ನಿನ್ನೆ ನಡೆದಂಥ ಟೀಮ್ ಇಂಡಿಯಾ ಹಾಗೂ ಪಾಕಿಸ್ತಾನದ ನಡುವೆ ನಡೆದ ಪಂದ್ಯದ ವೇಳೆ ಇಬ್ಬರು ಸಂಭಾಷಣೆಯನ್ನ ನಡೆಸ್ತಾ ಇರ್ತಾರೆ. ಈ ವೇಳೆ ಗಂಗೂಲಿಯ ವೃತ್ತಿ ಬದುಕಿನ ಸಾಧನೆಯ ಅಂಕಿ ಅಂಶಗಳ ವಿಚಾರವಾಗಿ ವ್ಯಂಗ್ಯವಾಗಿ ಮಾತಾಡ್ತಾರೆ. ಇದೇ ಕಾರಣದಿಂದ ಕ್ರಿಕೆಟ್ ದಾದಾ Sourav Ganguly ಅವರು ಸೆಹ್ವಾಗ್ಗೆ ಓಪನ್ ಚಾಲೆಂಜ್ ಅನ್ನ ಮಾಡಿರುವಂಥದ್ದು. ಸೆಹ್ವಾಗ್ಗೆ ಸವಾಲೆಸೆದಿರುವಂಥ ಗಂಗೂಲಿ ಜೂನ್ ಇಪ್ಪತ್ತರಂದು ಅಂದರೆ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದ ಬಳಿಕ ನೂರು ಮೀಟರ್ ಓಟದ ಚಾಲೆಂಜ್ ಅನ್ನ ಮಾಡಿದ್ದಾರೆ. ಹೌದು, ಚಾಲೆಂಜ್ ಮಾಡಿ ಸುಮ್ಮನಾಗದ ಗಂಗೂಲಿ ಮತ್ತು ಸೆಹ್ವಾಗ್ ಅವರು ಈ ಒಂದು ಫಿಟ್ನೆಸ್ ಬಗ್ಗೆ ಒಂದು ಲೇವಡಿಯನ್ನ ಮಾಡ್ತಾರೆ. ಇನ್ನು ಎರಡೂ ಆಟಗಾರರು ಕೂಡ ಕಾಮೆಂಟ್ರಿ ಬಾಕ್ಸ್ನಲ್ಲಿ ಮಾತುಕತೆ ನಡೆಸುವ ಮಧ್ಯದಲ್ಲಿ ಎರಡು ವಿಕೆಟು ಪಾಕಿಸ್ತಾನದ್ದು ಹೋಗಿತ್ತು. ನಂತರ Sourav Ganguly ಅವರು ನೂರು ಮೀಟರ್ ಬೇಡ ಎಪ್ಪತ್ತು ಮೀಟರ್ ಓಡೋಣ ಅಂದ್ಬಿಟ್ಟು ಕೊನೆಗೂ ಮಾತುಕತೆಯನ್ನು ಮುಗಿಸ್ತಾರೆ. ಕಾದು ನೋಡಬೇಕಾಗಿದ್ದು ಕೇವಲ ಮಾ ಈ ಒಂದು ಕಾಮೆಂಟ್ರಿಯಲ್ಲಿ ಮಾತ್ರ ಆಗಿರುವಂಥ ಹಾಸ್ಯಪೂರ್ವಕವಾದ ಮಾತುಕತೆನೋ ಅಥವಾ ನಿಜವಾಗ್ಲೂ ಅವರು ಒಂದು ಎಪ್ಪತ್ತು ಮೀಟರ್ ಅಥವಾ ನೂರು ಮೀಟರ್ನ ಚಾಲೆಂಜನ್ನು ಓಡ್ತಾರ, ಕಾದು ನೋಡಬೇಕಾಗಿದೆ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.